ಧೃತರಾಷ್ಟ್ರನು ಪಾಂಡವರಿಗೆ ಅವರ ರಾಜ್ಯವನ್ನು ಹಿಂತಿರುಗಿಸಿದ್ದು ದುರ್ಯೋಧನಾದಿಗಳಿಗೆ ಸಹಿಸಲಾಗಲಿಲ್ಲ. ಒಡನೆಯೇ ದುರ್ಯೋಧನ, ಕರ್ಣ, ದುಶ್ಯಾಸನರು ಧೃತರಾಷ್ಟ್ರನ ಬಳಿಗೆ ಬಂದರು. ಅವನನ್ನು ಏಕಾಂತದಲ್ಲಿ ಕಂಡು, ಮಹಾರಾಜ, ಪಾಂಡವರ ಕೋಪವು ಇನ್ನೂ ಇಳಿದಿಲ್ಲ. ಅವರು ಇಂದ್ರಪ್ರಸ್ಥ ಸೇರಿದ ಮೇಲೆ ನಮ್ಮ ವಿನಾಶಕ್ಕಾಗಿ ಬಲ ಸಂಗ್ರಹಿಸುತ್ತಾರೆ. ನಾವು ಅವರ ಪ್ರಯತ್ನವನ್ನು ದಮನ ಮಾಡಬೇಕು. ಪುನಃ ಪಾಂಡವರನ್ನು ಪಗಡೆಯಾಟಕ್ಕೆ ಕರೆಯೋಣ. ಒಂದೇ ಒಂದು ಪಣವನ್ನು ಇಡೋಣ. ಜೂಜಿನಲ್ಲಿ ಸೋತವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಬೇಕು. ಅಜ್ಞಾತವಾಸ ಕಾಲದಲ್ಲಿ ಅವರನ್ನು ಗುರುತಿಸಿಬಿಟ್ಟರೆ ಪುನಃ ಅವರು ಹನ್ನೆರಡು ವರ್ಷ ವನವಾಸ ಮಾಡಬೇಕು. ಪಾಂಡವರು ಸೋತು ಕಾಡಿಗೆ ಹೋಗಲಿ. ಹನ್ನೆರಡು ವರ್ಷದೊಳಗೆ ನಾವು ಬಲ ಸಂಗ್ರಹಿಸಿ ಪಾಂಡವರನ್ನು ನಾಶ ಮಾಡಬಹುದು ಎಂದರು. ಪುತ್ರ ವಾತ್ಸಲ್ಯದಿಂದ ಧೃತರಾಷ್ಟ್ರನು ಈ ಸಲಹೆಗೆ ಸಮ್ಮತಿಸಿದನು. ಗಾಂಧಾರಿಗೆ ವಿಚಾರ ತಿಳಿಯಿತು. ಮಕ್ಕಳ ಮಾತನ್ನು ಕೇಳಿ ಕುಲಕ್ಷಯಕ್ಕೆ ಅವಕಾಶ ಕೊಡಕೂಡದೆಂದು ಕೇಳಿಕೊಂಡಳು. ಧೃತರಾಷ್ಟ್ರನು ತನ್ನ ಪಟ್ಟು ಬಿಡಲಿಲ್ಲ. ರಾಜಸೇವಕನೊಬ್ಬನನ್ನು ಕಳುಹಿಸಿ ಪ್ರಯಾಣ ಮಾಡುತ್ತಿದ್ದ ಪಾಂಡವರನ್ನು ಪುನಃ ಪಗಡೆಯಾಟಕ್ಕೆ ಆಹ್ವಾನಿಸಿ ಕರೆಯಿಸಿದನು. ಪಾಂಡವರೊಡನೆ ಯುಧಿಷ್ಠಿರನು ಹಸ್ತಿನಾಪಟ್ಟಣ ಸೇರಿ ಪುನಃ ಸಭೆಯನ್ನು ಪ್ರವೇಶಿಸಿದನು. ದ್ಯೂತಕ್ಕೆ ಎಲ್ಲರೂ ಸಿದ್ಧರಾದರು. ಶಕುನಿಯು ನಗುತ್ತಲೇ, ಯುಧಿಷ್ಠಿರ, ಧೃತರಾಷ್ಟ್ರ ರಾಜನು ನಿನಗೆ ನೀನು ಸೋತಿದ್ದ ಐಶ್ವರ್ಯಗಳನ್ನೆಲ್ಲ ಹಿಂತಿರುಗಿ ಕೊಡಿಸಿರುತ್ತಾರೆ. ಈಗ ಆಟಕ್ಕೆ ಐಶ್ವರ್ಯದ ಪಣ ಬೇಡ. ಆಟದಲ್ಲಿ ನಾವು ಸೋತರೆ ಅಥವಾ ನೀನು ಸೋತರೆ ಸೋತವರು ಕೃಷ್ಣಾಜಿನ ಧರಿಸಿ ಹನ್ನೆರಡು ವರ್ಷ ವನವಾಸ ಮಾಡಿ ಹದಿಮೂರನೇ ವರ್ಷ ಅಜ್ಞಾತವಾಸ ಮಾಡಬೇಕು. ಅಜ್ಞಾತವಾಸದಲ್ಲಿದ್ದಾಗ ಅವರು ಗುರುತಿಸಿಕೊಂಡರೆ ಪುನಃ ಹನ್ನೆರಡು ವರ್ಷ ವನವಾಸ ಮಾಡಬೇಕು ಎಂದನು. ವನವಾಸ ಅಜ್ಞಾತವಾಸಗಳು ಮುಗಿದ ನಂತರ ತಮ್ಮ ಭಾಗದ ರಾಜ್ಯವನ್ನು ಪಡೆಯಬಹುದು ಎಂದನು. ಸಭೆಯಲ್ಲಿದ್ದವರು ಸಂಕಟದಿಂದ ಕೂಗಿ ಈ ಆಟವನ್ನು ಆಡಬಾರದೆಂದು ಹೇಳಿದರು. ಆದರೂ ಯುಧಿಷ್ಠಿರನು ಆಟಕ್ಕೆ ಒಪ್ಪಿದನು. ಪಗಡೆಯಾಟ ಪ್ರಾರಂಭವಾಯಿತು. ಆಟವಾಡುತ್ತಲೇ ಶಕುನಿಯು ಗೆದ್ದನು. ಪಾಂಡವರು ವನವಾಸ ಅಜ್ಞಾತವಾಸಕ್ಕೆ ಹೊರಡಲು ಸಿದ್ಧರಾಗಿ ತಮ್ಮ ದಿವ್ಯಾಭರಣ, ದಿವ್ಯ ವಸ್ತ್ರಗಳನ್ನು, ಕಿರೀಟಗಳನ್ನು ತೆಗೆದಿಟ್ಟು ಕೃಷ್ಣಾಜಿನ ಧರಿಸಿದರು. ದ್ರೌಪದಿ ಪಾಂಡವರನ್ನು ನೋಡಿ ದುಶ್ಯಾಸನ ಮೊದಲಾದವರು ಮೂದಲಿಸಿ ಮಾತನಾಡಿದರು. ಪಾಂಡವರು ಧರ್ಮಪಾಶದಿಂದ ಬಂಧಿತರಾಗಿದ್ದರು. ಆದರೂ ಭೀಮನು ತನ್ನ ಪ್ರತಿಜ್ಞೆಯನ್ನು ಪುನಃ ಹೇಳಿದನು. ಯುಧಿಷ್ಠಿರನು ಹಿರಿಯರಿಗೆ ನಮಿಸಿದನು. ದ್ರೌಪದಿಯು ಕುಂತಿಯ ಅನುಮತಿಯನ್ನು ಪಡೆದಳು. ರಾಣಿವಾಸದ ಸ್ತ್ರೀಯರು ಬಹಳ ದುಃಖಪಟ್ಟರು. ಪಾಂಡವರ ಸ್ಥಿತಿಗೆ ವಿದುರನೂ ದುಃಖಿತನಾದನು. ವನವಾಸ ಹೊರಟ ಪಾಂಡವ ದ್ರೌಪದಿಯೊಡನೆ ಧೌಮ್ಯರೂ ಹೊರಟರು. ಪಾಂಡವರು ಅರಣ್ಯಕ್ಕೆ ಹೊರಟ ನಂತರ ಧೃತರಾಷ್ಟ್ರನಿಗೆ ಮನಸ್ಸಿನ ಚಿಂತೆ ಆವರಿಸಿತು. ಆಗಾಗ ವಿದುರ ಮತ್ತು ಸಂಜಯನು ಬಂದು ರಾಜನಿಗೆ ಸಮಾಧಾನ ಹೇಳುತ್ತಿದ್ದರು. ಮಹಾಭಾರತ ಮೂರನೆಯ ಭಾಗ.
ದ್ರೌಪದಿ ಮತ್ತು ಪಾಂಡವರು ಹಸ್ತಿನಾಪುರವನ್ನು ಬಿಟ್ಟು ಹೊರಟರು. ವರ್ಧಮಾನವೆಂಬ ಹೆಬ್ಬಾಗಿಲಿನಿಂದ ಹೊರಕ್ಕೆ ಬಂದರು. ಉತ್ತರ ದಿಕ್ಕಿನ ಕಡೆಗೆ ಹೊರಟರು. ಪಟ್ಟಣಿಗರು ಪಾಂಡವರ ವಿಚಾರ ತಿಳಿದು ಅತಿ ದುಃಖಿತರಾದರು. ಇದಕ್ಕೆಲ್ಲ ಕಾರಣರಾದ ಭೀಷ್ಮ, ದ್ರೋಣ, ವಿದುರ, ಕೃಪರನ್ನು ತೆಗಳಿದರು. ತಮ್ಮ ಸಂಸಾರ, ಮನೆ, ಆಚಾರ ವಿಚಾರ, ಧರ್ಮ, ಅರ್ಥ ಎಲ್ಲವೂ ಇನ್ನು ಮುಂದೆ ದುರ್ಯೋಧನನ ಆಳ್ವಿಕೆಯಲ್ಲಿ ನಾಶವಾಗುತ್ತದೆಂದು ಭಾವಿಸಿದರು. ಪಾಂಡವರಿಗೆ ಮಂಗಳ ಹೇಳಿದರು. ಯುಧಿಷ್ಠಿರನು ಪ್ರಜೆಗಳಿಗೆ ಕೈಮುಗಿದು ಅವರ ಅನುಮತಿ ಪಡೆದು ಮುಂದೆ ನಡೆದನು. ಪುರಜನರು ಕಣ್ಣೀರು ಸುರಿಸುತ್ತಾ ತಮ್ಮ ಮನೆಗಳಿಗೆ ತೆರಳಿದರು. ಪಾಂಡವರು ತಮ್ಮ ತಮ್ಮ ರಥಗಳಲ್ಲಿ ಕುಳಿತು ಹೊರಟರು. ಸಾಯಂಕಾಲದ ವೇಳೆಗೆ ಗಂಗಾ ನದಿಯ ತೀರವನ್ನು ತಲುಪಿ ಅಲ್ಲಿದ್ದ ಪ್ರಮಾಣಕೋಟಿ ಎಂಬ ದೊಡ್ಡ ಆಲದ ಮರದ ಬಳಿಗೆ ಬಂದು ಸೇರಿದರು. ಭಾಗೀರಥಿ ನದಿಯಲ್ಲಿ ಸಾಯಂ ಸಂಧ್ಯಾವಂದನಾದಿಗಳನ್ನು ಮಾಡಿದರು. ಆಹಾರವನ್ನೇನೂ ತೆಗೆದುಕೊಳ್ಳದೆ ಬರಿಯ ನೀರು ಕುಡಿದರು. ಆ ರಾತ್ರಿ ಕಳೆಯಿತು. ಕೆಲವು ಮಂದಿ ಬ್ರಾಹ್ಮಣರು ಧರ್ಮರಾಜನನ್ನೇ ಅನುಸರಿಸುತ್ತಾ ಗಂಗಾ ನದಿ ತೀರಕ್ಕೆ ಬಂದು ಪಾಂಡವರನ್ನು ಸೇರಿದರು. ಅವರು ಅಂದು ರಾತ್ರಿ ಅಲ್ಲಿಯೇ ಕಳೆದರು. ರಾತ್ರಿ ಕಳೆದು ಪ್ರಾತಃಕಾಲವಾಯಿತು. ಪಾಂಡವರು ಅರಣ್ಯಕ್ಕೆ ಹೊರಡಲು ಸಿದ್ಧರಾದರು. ಬ್ರಾಹ್ಮಣರು ಪ್ರಯಾಣಕ್ಕೆ ಸಿದ್ಧರಾಗಿ ನಿಂತರು. ಯುಧಿಷ್ಠಿರನು ಅವರುಗಳನ್ನು ಹಸ್ತಿನಾಪುರಕ್ಕೆ ಹಿಂತಿರುಗುವಂತೆ ಹೇಳಿದನು. ಅವರು ಧರ್ಮಜನನ್ನು ಅನುಸರಿಸಿಯೇ ಬರುವುದಾಗಿ ಹೇಳಿದರು. ಶೌನಕರೆಂಬ ಬ್ರಾಹ್ಮಣರು ಯುಧಿಷ್ಠಿರನಿಗೆ ಹೇಳಿದರು, ಈ ಇಡೀ ಜಗತ್ತು ಶಾರೀರಿಕ ಮತ್ತು ಮಾನಸಿಕ ದುಃಖಗಳಿಂದ ಪೀಡಿಸಲ್ಪಡುತ್ತದೆ. ಈ ದುಃಖ ನಿವಾರಣೆಗೆ ಇರುವ ಉಪಾಯಗಳು ಎರಡು: ಔಷಧಿಗಳ ಸೇವನೆ ಮತ್ತು ಯಾವಾಗಲೂ ಕಷ್ಟವನ್ನೇ ಚಿಂತಿಸದೆ ಅದನ್ನು ಮರೆಯುವುದು. ಈ ಎರಡು ಕ್ರಿಯಾಯೋಗಗಳಿಂದ ಆಧಿವ್ಯಾಧಿಗಳು ನಿವಾರಣೆಯಾಗುತ್ತದೆ. ಸ್ನೇಹವೇ ದುಃಖ, ಭಯ, ಸಂತೋಷ, ಸಂಕಟಗಳಿಗೆ ಮೂಲ ಕಾರಣ. ಆದುದರಿಂದ ತಾನು ಸಂಪಾದಿಸಿದ ಐಶ್ವರ್ಯ, ಮಿತ್ರ, ಪುತ್ರ ಇವುಗಳಲ್ಲಿ ಹೆಚ್ಚು ಅನುರಾಗವಿಡಬಾರದು. ಅಧ್ಯಾತ್ಮ ವಿದ್ಯೆಯನ್ನು ರೂಢಿಸಿಕೊಳ್ಳಬೇಕು. ಧನದ ಮೇಲಿನ ಆಶೆಗೆ ಕೊನೆಯೇ ಇರುವುದಿಲ್ಲ. ತೃಪ್ತಿ ಎಂಬುದೇ ಮಾನವನಿಗೆ ನಿಜವಾದ ಸುಖವನ್ನು ಕೊಡಬಲ್ಲುದು. ಕಷ್ಟಪಟ್ಟು ಗಳಿಸಿದ ಹಣದಿಂದ ಮಾತ್ರ ಸಂತೋಷ ಹೊಂದಬೇಕು. ಯೌವನ, ರೂಪ, ಜೀವನ, ಐಶ್ವರ್ಯ, ಪ್ರಿಯ ಜನರು ಇವೆಲ್ಲ ಅಶಾಶ್ವತಗಳು. ಅವುಗಳಲ್ಲಿ ಹೆಚ್ಚು ಆಸಕ್ತಿ ಕೂಡದು. ಬಂದವರಿಗೆ ಕುಳಿತುಕೊಳ್ಳಲು ಒಂದು ಆಸನ, ವಿಶ್ರಮಿಸಿಕೊಳ್ಳಲು ತಾನು ಇರುವ ಮನೆಯಲ್ಲಿಯೇ ಸ್ವಲ್ಪ ಜಾಗ, ಬಾಯಾರಿಕೆ ಹೋಗಿಸಿಕೊಳ್ಳಲು ಶುದ್ಧ ನೀರು, ಒಳ್ಳೆಯ ಮಾತುಗಳು, ಈ ಉಪಚಾರಗಳು ಸತ್ಪುರುಷರ ಮನೆಯಲ್ಲಿ ಯಾವಾಗಲೂ ದೊರಕುತ್ತವೆ. ಒಂದು ಒಳ್ಳೆಯ ಧ್ಯೇಯ, ಅದಕ್ಕಾಗಿ ಸತ್ಯ ಸಂಕಲ್ಪ, ಇಂದ್ರಿಯಗಳ ನಿಗ್ರಹ, ಅಹಿಂಸಾ ವ್ರತ, ಗುರುಜನರ ಸೇವನೆ, ಯೋಗ ಸಾಧನೆಗೆ ಅನುಕೂಲವಾದ ಆಹಾರ, ವೇದಾಧ್ಯಯನ, ಫಲಕ್ಕೆ ಆಸೆ ಪಡದೆ ಕರ್ಮ ಮಾಡುವುದು ಇವು ಮನುಷ್ಯರ ಪರಮ ಕಲ್ಯಾಣಕ್ಕೆ ಸಾಧನ ಎಂದು ಹೇಳಿದರು. ಯುಧಿಷ್ಠಿರನು ಪುರೋಹಿತರಾದ ಧೌಮ್ಯರನ್ನು ಕೇಳಿದನು, ಗುರುಗಳೇ, ಈ ಬ್ರಾಹ್ಮಣರು ನಮ್ಮನ್ನೇ ಅನುಸರಿಸಿ ಬರುತ್ತಿದ್ದಾರೆ. ಆದರೆ ನಾನು ಕಷ್ಟದಲ್ಲಿರುವುದರಿಂದ ಅವರನ್ನು ಪೋಷಿಸಲು ಅಸಮರ್ಥನಾಗಿದ್ದೇನೆ. ಆದರೆ ಅವರನ್ನು ತ್ಯಜಿಸಲು ಇಷ್ಟವಿಲ್ಲ.
ಈ ಸ್ಥಿತಿಯಲ್ಲಿ ನಾನು ಏನು ಮಾಡಬೇಕೆಂದು ದಯವಿಟ್ಟು ತಿಳಿಸಿರಿ ಎಂದನು. ಧೌಮ್ಯರು ಕೆಲವು ಕ್ಷಣ ಯೋಗ ಮುದ್ರೆ ಧರಿಸಿ ನಂತರ ಹೇಳಿದರು, ಸೂರ್ಯದೇವನು ಪ್ರಪಂಚದ ಸಕಲ ಪ್ರಾಣಿಗಳಿಗೂ ತಂದೆಯಂತೆ. ಈಗ ನೀನು ಸೂರ್ಯದೇವನಿಗೆ ಶರಣಾಗು. ನೀನು ತಪಸ್ಸನ್ನು ಆಚರಿಸಿ ಬ್ರಾಹ್ಮಣರನ್ನು ಪಾಲಿಸುವ ಶಕ್ತಿಯನ್ನು ಪಡೆಯಬಹುದಾಗಿದೆ ಎಂದು ಹೇಳಿ ರಹಸ್ಯವಾದ ಸೂರ್ಯಾಷ್ಟೋತ್ತರ ಶತನಾಮಗಳನ್ನು ಯುಧಿಷ್ಠಿರನಿಗೆ ಉಪದೇಶಿಸಿದರು. ಧೌಮ್ಯರಿಂದ ಉಪದೇಶ ಹೊಂದಿ ಯುಧಿಷ್ಠಿರನು ತಪಸ್ಸನ್ನು ಮಾಡಲು ಉಪಕ್ರಮಿಸಿದನು. ನದಿಯ ದಡದಲ್ಲಿ ಸೂರ್ಯದೇವನನ್ನು ಪುಷ್ಪಗಳಿಂದ ಅರ್ಚಿಸಿ ಗಂಗಾ ನದಿಯಲ್ಲಿ ಪೂರ್ವಾಭಿಮುಖವಾಗಿ ನಿಂತು ಪ್ರಾಣಾಯಾಮ ಯೋಗ ಮಾರ್ಗಗಳಿಂದ ಸೂರ್ಯನನ್ನು ಧ್ಯಾನಿಸಿದನು. ತದೇಕ ಚಿತ್ತನಾಗಿ ಸ್ತೋತ್ರ ಮಾಡುತ್ತಿದ್ದ ಯುಧಿಷ್ಠಿರನನ್ನು ಸೂರ್ಯದೇವನು ಮೆಚ್ಚಿ ಅವನಿಗೆ ದರ್ಶನವಿತ್ತನು. ಯುಧಿಷ್ಠಿರನು ಆನಂದ ಭಾಷ್ಪ ಸುರಿಸಿದನು. ಸೂರ್ಯನು, ಯುಧಿಷ್ಠಿರ, ಹನ್ನೆರಡು ವರ್ಷಗಳ ಕಾಲ ನಿನಗೆ ನಾನು ಅನ್ನವನ್ನು ಕೊಡುತ್ತೇನೆ. ಈ ತಾಮ್ರದ ಪಾತ್ರೆಯನ್ನು ತೆಗೆದುಕೋ, ಇದನ್ನು ದ್ರೌಪದಿಗೆ ಕೊಡು. ದ್ರೌಪದಿಯು ತಾನು ತಿನ್ನುವವರೆಗೂ ಈ ಪಾತ್ರೆಯಲ್ಲಿ ಆಹಾರ ಪದಾರ್ಥಗಳು ಅಕ್ಷಯವಾಗಿ ದೊರಕುತ್ತವೆ. ನಿನಗೆ ಒಳ್ಳೆಯದಾಗಲಿ ಎಂದು ಹೇಳಿ ಸೂರ್ಯನು ಅಂತರ್ಹಿತನಾದನು. ಯುಧಿಷ್ಠಿರನು ಸೂರ್ಯನಿಂದ ಅಕ್ಷಯ ಪಾತ್ರೆಯನ್ನು ಪಡೆದು ನೀರಿನಿಂದ ಹೊರಗೆ ಬಂದು ಮೊದಲು ಧೌಮ್ಯರಿಗೆ ನಮಸ್ಕರಿಸಿದನು. ದ್ರೌಪದಿಯ ಬಳಿಗೆ ಹೋಗಿ ಅಂದಿನ ಭೋಜನವನ್ನು ತಾನೇ ಸಿದ್ಧಪಡಿಸಿದನು. ಪಕ್ವವಾದ ಅನ್ನವನ್ನು ದ್ರೌಪದಿಗೆ ಕೊಟ್ಟನು. ಅಕ್ಷಯ ಪಾತ್ರೆಯಿಂದ ಅನ್ನವು ತೆಗೆದುಕೊಂಡಂತೆಲ್ಲ ಪುನಃ ಪುನಃ ಅದು ತುಂಬಿಕೊಳ್ಳುತ್ತಿತ್ತು. ಹೀಗೆ ಅಕ್ಷಯ ಪಾತ್ರೆಯಲ್ಲಿ ಬರುತ್ತಿದ್ದ ಅನ್ನದಿಂದ ಯುಧಿಷ್ಠಿರನು ಮೊದಲು ಬ್ರಾಹ್ಮಣರಿಗೆ ಊಟ ನೀಡಿ ನಂತರ ತಾನು ತನ್ನ ತಮ್ಮಂದಿರೊಡನೆ ಊಟ ಮಾಡುತ್ತಿದ್ದನು. ನಂತರ ದ್ರೌಪದಿಯು ಊಟ ಮಾಡುತ್ತಿದ್ದಳು. ದ್ರೌಪದಿಯ ಊಟವಾದ ನಂತರ ಅಕ್ಷಯ ಪಾತ್ರೆಯಲ್ಲಿ ಅನ್ನವು ಉಳಿಯುತ್ತಿರಲಿಲ್ಲ. ಹೀಗೆ ಅನೇಕ ದಿನಗಳು ಕಳೆದವು. ಕೆಲವು ದಿನಗಳ ನಂತರ ಧೌಮ್ಯರ ಸಲಹೆಯಂತೆ ಎಲ್ಲರೂ ಕಾಮ್ಯಕವನಕ್ಕೆ ಹೊರಟರು. ಪಾಂಡವರು ವನವಾಸಕ್ಕೆ ಹೊರಟು ಹೋದ ನಂತರ ಧೃತರಾಷ್ಟ್ರನಿಗೆ ನೆಮ್ಮದಿ ಇರಲಿಲ್ಲ. ತನ್ನ ಪುತ್ರರ ಹಿತವನ್ನೇ ಸದಾ ಚಿಂತಿಸುತ್ತಿದ್ದನು. ಒಂದು ದಿನ ವಿದುರನನ್ನು ಕರೆಯಿಸಿ ಕೇಳಿದನು, ನನಗೂ ಪಾಂಡವರಿಗೂ ಪಥ್ಯವಾದ ಮಾರ್ಗವನ್ನು ಹೇಳು. ಜನರು ದುರಾಸೆಯಿಂದ ಕೌರವರು ಪಾಂಡವರನ್ನು ಕಾಡಿಗೆ ಕಳುಹಿಸಿದರೆಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ನಾವು ಹೇಗೆ ಜನರ ವಿಶ್ವಾಸ ಸಂಪಾದಿಸಬಹುದು ಹೇಳು ಎಂದನು. ವಿದುರನು, ಮಹಾರಾಜ, ರಾಜ್ಯವು ಧರ್ಮ ಮೂಲವಾಗಿರಬೇಕು. ನೀನು ಸಾಧ್ಯವಾದಷ್ಟು ಧರ್ಮವನ್ನು ಅನುಸರಿಸುತ್ತಾ ನಿನ್ನ ಪುತ್ರರನ್ನೂ ಪಾಂಡವರನ್ನೂ ಸಮನಾಗಿ ಕಾಣು. ನಿನ್ನ ಮಗನು ಶಕುನಿಯ ಮಾತು ಕೇಳಿ ಅನ್ಯಾಯದ ಪಗಡೆ ಆಟ ಆಡಿದನು. ಈ ಮಹಾಪಾಪದಿಂದ ನೀವು ಹೊರಬರಲು ಪಾಂಡವರನ್ನು ಕರೆಯಿಸಿ ಅವರ ರಾಜ್ಯವನ್ನು ಅವರಿಗೆ ಹಿಂತಿರುಗಿಸು ಎಂದನು.
ವಿದುರನ ಮಾತು ಧೃತರಾಷ್ಟ್ರನಿಗೆ ರುಚಿಸಲಿಲ್ಲ. ನಾನು ನಿನ್ನಲ್ಲಿ ಗೌರವ ಇಟ್ಟಿದ್ದೇನೆ, ಆದರೆ ನೀನು ನಮಗೆ ಅಹಿತವಾದುದನ್ನೇ ಹೇಳುತ್ತೀಯೇ. ಇನ್ನು ಮುಂದೆ ನಾನು ನಿನ್ನನ್ನು ಯಾವ ಸಲಹೆಯನ್ನೂ ಕೇಳುವುದಿಲ್ಲ. ನೀನು ಇಷ್ಟ ಬಂದಲ್ಲಿಗೆ ಹೋಗಬಹುದು ಎಂದನು. ವಿದುರನು ಇನ್ನೂ ಮಾತನಾಡಿ ಪ್ರಯೋಜನವಿಲ್ಲವೆಂದುಕೊಂಡನು. ಪಾಂಡವರನ್ನು ಹುಡುಕುತ್ತಾ ಹೊರಟನು. ಪಾಂಡವರು ಕಾಮ್ಯಕವನದಲ್ಲಿ ಋಷಿಗಳೊಡನೆ ಕಾಲ ಕಳೆಯುತ್ತಿದ್ದರು. ವಿದುರನು ಅಲ್ಲಿದ್ದ ಕಾಮ್ಯಕವನಕ್ಕೆ ಬಂದನು. ದ್ರೌಪದಿ, ಪಾಂಡವರು, ಬ್ರಾಹ್ಮಣರು ವಿದುರನು ಬರುತ್ತಿರುವುದನ್ನು ನೋಡಿದರು. ಎಲ್ಲರೂ ರಥದ ಬಳಿಗೆ ಹೋಗಿ ವಿದುರನನ್ನು ಸ್ವಾಗತಿಸಿದರು. ವಿದುರನು ಪಾಂಡವರ ಕ್ಷೇಮವನ್ನು ವಿಚಾರಿಸಿದನು. ಪರಸ್ಪರ ಕುಶಲ ಪ್ರಶ್ನೆಗಳಾದವು. ವಿದುರನು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ಪಾಂಡವರನ್ನು ಕುರಿತು ಹೇಳಿದನು. ಪಾಂಡುಪುತ್ರರೇ, ನನಗೂ ಧೃತರಾಷ್ಟ್ರನಿಗೂ ಸಂಭಾಷಣೆಯಾಯಿತು. ನಾನು ಪಾಂಡವರಿಗೂ ಕೌರವರಿಗೂ ಪಥ್ಯವಾದ ಸಲಹೆಯನ್ನು ಕೊಟ್ಟೆನು. ಧೃತರಾಷ್ಟ್ರನಿಗೆ ಅದರಿಂದ ಕೋಪ ಬಂದಿತು. ನನಗೆ ತಿಳಿದಂತೆ ಕುರುರಾಜರ ಅವಸಾನ ಸಮೀಪಿಸುತ್ತಿದೆ. ನನ್ನನ್ನು ಎಲ್ಲಿಗೆ ಬೇಕಾದರೂ ಹೋಗು ಎಂದು ಬಿಟ್ಟನು. ನಿನಗೆ ನನ್ನ ಸಲಹೆ ಏನೆಂದರೆ, ತಾಳ್ಮೆಯಿಂದ ಕಾಲ ನಿರೀಕ್ಷಣೆ ಮಾಡುತ್ತಾ ಬಲವನ್ನು ಅಭಿವೃದ್ಧಿಪಡಿಸಿಕೊಳ್ಳಿರಿ, ಸತ್ಯವಾಗಿ ನಡೆದುಕೊಳ್ಳಿರಿ ಎಂದು ಬುದ್ಧಿವಾದ ಹೇಳಿದರು. ವಿದುರನು ಕಾಮ್ಯಕವನಕ್ಕೆ ಹೋಗಿ ಪಾಂಡವರನ್ನು ಭೇಟಿ ಮಾಡಿರುವ ಸಮಾಚಾರ ಧೃತರಾಷ್ಟ್ರನಿಗೆ ತಿಳಿಯಿತು. ವಿದುರನ ಪ್ರಭಾವವನ್ನು ಸ್ಮರಿಸಿದನು. ಅವನು ಪಾಂಡವರ ಪಕ್ಷ ಸೇರಿಬಿಟ್ಟರೆ ಅವರ ಪಕ್ಷವು ಪ್ರಬಲವಾಗುವುದೆಂದು ಭಯಪಟ್ಟನು. ವಿದುರನನ್ನು ಕರೆತರಲು ಸಂಜಯನನ್ನು ಕಾಮ್ಯಕವನಕ್ಕೆ ಕಳುಹಿಸಿದನು. ಸಂಜಯನು ಧರ್ಮರಾಜನ ಬಳಿಗೆ ಬಂದು ಅವನಿಗೆ ಹೇಳಿದನು, ಯುಧಿಷ್ಠಿರ, ಧೃತರಾಷ್ಟ್ರನು ವಿದುರನನ್ನು ಕರೆತರುವಂತೆ ಆಜ್ಞಾಪಿಸಿದ್ದಾನೆ ಎಂದನು. ವಿದುರನು ಯುಧಿಷ್ಠಿರನಿಗೆ ಹೇಳಿ ಸಂಜಯನೊಡನೆ ಹಸ್ತಿನಾಪುರಕ್ಕೆ ಹಿಂತಿರುಗಿದನು. ಅರಮನೆಗೆ ಹೋಗಿ ಧೃತರಾಷ್ಟ್ರನನ್ನು ಕಂಡನು. ಧೃತರಾಷ್ಟ್ರನು ವಿದುರನನ್ನು ಅಕ್ಕರೆಯಿಂದ ಮಾತನಾಡುತ್ತಾ ತನ್ನ ತಪ್ಪನ್ನು ಕ್ಷಮಿಸುವಂತೆ ಕೇಳಿಕೊಂಡನು. ನಯವಾದ ಮಾತುಗಳಿಂದ ವಿದುರನನ್ನು ಸಮಾಧಾನಪಡಿಸಿದನು. ಧೃತರಾಷ್ಟ್ರನು ವಿದುರನನ್ನು ಹಸ್ತಿನಾಪುರಕ್ಕೆ ಬರುವಂತೆ ಮಾಡಿದ್ದು ದುರ್ಯೋಧನನಿಗೆ ಸಂತಸ ತಂದಿತು. ದುರ್ಯೋಧನ, ಕರ್ಣ, ಶಕುನಿ, ದುಶ್ಯಾಸನರು ಏಕಾಂತದಲ್ಲಿ ಸೇರಿ ಒಟ್ಟಿಗೆ ಚರ್ಚೆ ಮಾಡಿ ಕಾಮ್ಯಕವನದಲ್ಲಿ ಇರುವ ಪಾಂಡವರನ್ನು ಸಂಹರಿಸಲು ನಿರ್ಧಾರ ಮಾಡಿಕೊಂಡರು. ಶಸ್ತ್ರಾಸ್ತ್ರಗಳಿಂದ ಕೂಡಿ ಆ ನಾಲ್ವರೂ ರಥದಲ್ಲಿ ಕುಳಿತು ಕಾಮ್ಯಕವನದ ಕಡೆಗೆ ಹೊರಟರು. ಈ ವಿಚಾರವನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದ ವ್ಯಾಸರು ಅವರನ್ನು ಮಾರ್ಗ ಮಧ್ಯದಲ್ಲಿ ಭೇಟಿ ಮಾಡಿ ಹಸ್ತಿನಾಪುರಕ್ಕೆ ಹಿಂತಿರುಗುವಂತೆ ಮಾಡಿದರು. ತಾವು ಹಸ್ತಿನಾಪುರಕ್ಕೆ ಬಂದು ಧೃತರಾಷ್ಟ್ರನನ್ನು ಕಂಡು ಪಾಂಡವರ ವಿಷಯದಲ್ಲಿ ಶಾಂತಿಯಿಂದ ಇದ್ದು ದ್ವೇಷವನ್ನು ಬಿಡುವಂತೆ ಬುದ್ಧಿ ಹೇಳಬೇಕೆಂದು ಆಜ್ಞಾಪಿಸಿದರು. ನಂತರ ಅಲ್ಲಿಂದ ನಿರ್ಗಮಿಸಿದರು.
ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿಗೆ ಮೈತ್ರೇಯ ಮಹರ್ಷಿಗಳು ಆಗಮಿಸಿದರು. ಧೃತರಾಷ್ಟ್ರ ದುರ್ಯೋಧನರು ಮಹರ್ಷಿಗಳನ್ನು ಸ್ವಾಗತಿಸಿ ಸತ್ಕರಿಸಿದರು. ಧೃತರಾಷ್ಟ್ರನು ಮೈತ್ರೇಯರನ್ನು ಕೇಳಿದನು, ಮಹರ್ಷಿ, ನಿಮ್ಮ ಪ್ರಯಾಣ ಸುಖಕರವಾಗಿದ್ದಿತೇ? ನಮ್ಮ ಐವರು ಪಾಂಡವರು ಸುಖವಾಗಿ ಕಾಲ ಕಳೆಯುತ್ತಿರುವರೇ? ಅವರ ಇಚ್ಛೆ ಏನು ಎಂದು ಕೇಳಿದನು. ಮೈತ್ರೇಯರು ಹೇಳಿದರು, ಧೃತರಾಷ್ಟ್ರ, ನಾನು ತೀರ್ಥಯಾತ್ರೆ ಮಾಡುತ್ತಾ ಕಾಮ್ಯಕವನಕ್ಕೆ ಹೋಗಿದ್ದೆ. ಅಲ್ಲಿ ಪಾಂಡವರನ್ನು ಕಂಡೆ. ಯುಧಿಷ್ಠಿರನನ್ನು ಸಂದರ್ಶಿಸಲು ಅನೇಕ ಋಷಿಗಳು ಅವನ ಆಶ್ರಮಕ್ಕೆ ಬರುತ್ತಿರುತ್ತಾರೆ. ನಿನ್ನ ಮಕ್ಕಳು ಅವರಿಗೆ ಮಾಡಿರುವ ಅನ್ಯಾಯದ ಬಗ್ಗೆ ತಿಳಿಯಿತು. ಅಂದು ಸಭೆಯಲ್ಲಿ ನಡೆದ ವರ್ತನೆ ಬಹಳ ಹೀನವಾದದ್ದು. ಆದ್ದರಿಂದ ನಿನಗೆ ನಿನ್ನ ಮಕ್ಕಳಿಗೆ ಗೌರವ ಸಿಗುವುದಿಲ್ಲ. ನೀನು ಪಾಂಡವರನ್ನು ದ್ವೇಷಿಸಬಾರದು ಎಂದು ಹೇಳಿ ದುರ್ಯೋಧನನಿಗೆ ಹೇಳಿದರು. ದುರ್ಯೋಧನ, ನನ್ನ ಮಾತನ್ನು ಕೇಳು. ಪಾಂಡವರೊಡನೆ ದ್ವೇಷ ಬಿಡು, ಅವರ ಸ್ನೇಹ ಬೆಳೆಸು. ಅದರಿಂದ ಎಲ್ಲರಿಗೂ ಹಿತವಾಗುವುದು. ಪಾಂಡವರು ಬಲವಂತರು, ವೀರಯೋಧರು, ಸತ್ಯವ್ರತರು, ಬಕ ಹಿಡಿಂಬ ಕಿಮೀರರೆಂಬ ರಾಕ್ಷಸನನ್ನು ಸಂಹರಿಸಿದವರು. ಪಾಂಡವರ ತಂಟೆಗೆ ಹೋಗಬೇಡ ಎಂದರು. ದುರ್ಯೋಧನನು ಏನೂ ಹೇಳಲಿಲ್ಲ. ಪ್ರತಿಯಾಗಿ ತನ್ನ ತೊಡೆಯನ್ನು ತಟ್ಟಿಕೊಂಡನು. ಮೈತ್ರೇಯರು ಕೋಪದಿಂದ, ನಿನ್ನ ಈ ದುರಭಿಮಾನದ ಫಲವನ್ನು ನೀನು ಅನುಭವಿಸುತ್ತೀಯೇ? ಮುಂದೆ ಘೋರವಾದ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ಭೀಮನು ನಿನ್ನ ತೊಡೆಯನ್ನು ಮುರಿಯುತ್ತಾನೆ ಎಂದರು. ಧೃತರಾಷ್ಟ್ರನು ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದನು. ಮೈತ್ರೇಯರು ಅಲ್ಲಿಂದ ಹೊರಟು ಹೋದರು.